ನಮ್ದು ಏನಂದ್ರೆ ಪ್ಯೂರ್ ಒರಿಜಿನಲ್ ನಾಟಿ, ಏನು ಹಳ್ಳಿ ನಾಟಿ ಕೋಳಿ ಅಂತೀವಿ, ಅದನ್ನ ನಾನು ಸಾಕಾಣಿಕೆ ಮಾಡ್ತಾ ಇದ್ದೀನಿ. ಒಳ್ಳೆ ಮೊಟ್ಟೆಗಳನ್ನ ಇಡಿ, ಮರಿ ಆಗುತ್ತೆ. 10ರಿಂದ 20 ರೂಪಾಯಿ ತನಕನೂ ಮಾರ್ಕೆಟ್ ರೇಟ್ ಇದೆ ಪ್ಯೂರ್ ನಾಟಿ ಕೋಳಿ ಮೊಟ್ಟೆ. ಎಲ್ಲ ಹೇಗೆ ಓಡಾಗುತ್ತೆ ನೋಡಿ, ನೋಡಿ ಎಷ್ಟು ಆಕ್ಟಿವ್ ಇದೆ ನೋಡಿ ಸರ್. ಸಾಕಕ್ಕೆ ಇಂಟ್ರೆಸ್ಟ್ ಇರಬೇಕು. ಇಂಟ್ರೆಸ್ಟ್ ಇದ್ರೆ 100% ರೈತರ ಇದರಲ್ಲಿ ಸಕ್ಸಸ್ ಆಗ್ಬೋದು. 100 ಕೋಳಿ ತಗೊಂಡು ಹೋದ್ರೆ ನೀವೊಂದು ದಿನಕ್ಕೆ ಒಂದು 25ರಿಂದ 30 ಮೊಟ್ಟೆ ಬರುತ್ತೆ ಅಂತ. ಒಂದು ಮೊಟ್ಟೆ 10 ರೂಪಾಯಿ ಕೊಡ್ತೀನಿ ಅಂದ್ರು ನಿಮಗೆ ಒಂದು ದಿನಕ್ಕೆ 30 ಮೊಟ್ಟೆ ಬಂತಂದ್ರೆ ಒಂದು 300 ರೂಪಾಯಿ ಹಂತ ಹಂತ ಹೋಗಿ ಅವಾಗ ನೀವು 100ಕ್ಕೆ 100 ಸಕ್ಸಸ್ ಆಗ್ತೀರಾ. ಯಾಕಂದ್ರೆ ಮೊಟ್ಟೆಲೇ ಆದಾಯ, ಮರಿಲೇ ಆದಾಯ, ಕೋಳಿಲೇ ಆದಾಯ ಅಂತಲ್ಲ, ಎಲ್ಲೋದ್ರಲ್ಲೂ ಆದಾಯ ಇದೆ. ನಾವು ಮಾಡೋದ್ರ ಮೇಲೆ ಡಿಪೆಂಡ್. ನೋಡಿ, ನಾಟಿ ಕೋಳಿನ ಶೆಡ್ ಒಳಗಿಟ್ಟು ದಯವಿಟ್ಟು ಸಾಕ್ಬೇಡಿ, ನ್ಯಾಚುರಲ್ ಆಗಿ ಬಿಡಿ. ನಾನ್ ಕೊಡ್ತಾ ಇರೋದು ಸರ್ ನೋಡಿ, 400ರಿಂದ 500 ರೂಪಾಯಿ ಕೆಜಿ ಕೊಡ್ತಾ ಇದ್ದೀನಿ. ನಮ್ಮ ಮನೆಗೆ ಬಂದು ತಗೊಂಡು ಹೋಗ್ತಾ ಮರಿ ಮತ್ತೆ ಮೊಟ್ಟೆ, ಅದರಿಂದನೇ ನನಗೆ ತುಂಬಾ ಆದಾಯ ಇದೆ. ಇದರಲ್ಲೇ ರಿಸ್ಕ್ ಕಡಿಮೆ ಇರುತ್ತೆ. ಹೇಗಂದ್ರೆ ನೀವು ಬೆಳಿಗ್ಗೆ ಆಚೆ ಬಿಟ್ರೆ ಸಂಜೆ ಅದಾಗೆ ಒಳಗ್ ಬರುತ್ತೆ. ಸರ್ ನಮಸ್ತೆ, ನಾನು ಅವಿನಾಶ್, ನನ್ನ ಊರು ಕೋಣಂದೂರು, ತೀರ್ಥಹಳ್ಳಿ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್. ನಾನು ಏನಂದ್ರೆ 8 ವರ್ಷದಿಂದ ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀನಿ. ನಮ್ದು ಏನಂದ್ರೆ ಪ್ಯೂರ್ ಒರಿಜಿನಲ್ ನಾಟಿ, ಏನು ಹಳ್ಳಿ ನಾಟಿ ಕೋಳಿ ಅಂತೀವಿ, ಅದನ್ನ ನಾನು ಸಾಕಾಣಿಕೆ ಮಾಡ್ತಾ ಇದ್ದೀನಿ. ಇಲ್ಲಿ ಯಾವ ತರ ಅಂದ್ರೆ ಎಲ್ಲಾ ರೈತರ ಕ್ವಶನ್ ಏನಂದ್ರೆ, ಸರ್ ನಾಟಿ ಕೋಳಿಲಿ ಯಾವ್ದು ಮಾಡಿದ್ರೆ ಬೆಟರ್ ಅಂದ್ರೆ, ಈಗ ಹುಂಜಗಳು ಮಾಡಿದ್ರೆ ಬೆಟರ, ಅಥವಾ ಹೇಟೆಗಳು ಮಾಡಿದ್ರೆ ಬೆಟರ, ಅಥವಾ ಮರಿಗಳು ಮಾಡಿಸಿದ್ರೆ ಬೆಟರ, ಮೊಟ್ಟೆ ಮಾಡಿದ್ರೆ ಯಾವ್ದು ಅಂತ ಕೇಳ್ತಾ ಇದಾರೆ. ಸರ್ ನೋಡಿ, ಕಾವಿಗೆ ನಾವು ಒಂದು ಕೋಳಿ ಒಂದು 10ರಿಂದ 15 ಮೊಟ್ಟೆ ಇಟ್ಟು ಅಂದ್ರೆ ನೀವು ಯಾವ ಕೋಳಿ ಯಾವ್ದಕ್ಕಾರು ಮೊಟ್ಟೆ ಇಡಿ, ಅದಕ್ಕೇನು ಸಂಬಂಧ ಇಲ್ಲ. ಒಳ್ಳೆ ಮೊಟ್ಟೆಗಳನ್ನ ಇಡಿ, ಮರಿ ಆಗುತ್ತೆ. ಹೇಗಂದ್ರೆ ನಾನು ಇವತ್ತು ಏನ್ ಮಾಡ್ತೀನಿ, ಈ ತರ ಇದನ್ನ ತಗೋತೀನಿ, ಹುಲ್ಲು ಹಾಕ್ತೀನಿ, ಒಂದು 10ರಿಂದ 15 ಮೊಟ್ಟೆ ಇಡ್ತೀನಿ. 15 ಮೊಟ್ಟೆ ಇವತ್ತು ಇಟ್ಟೆ ಅಂದ್ರೆ 21 ದಿನ 22 ದಿನಕ್ಕೆ ಹ್ಯಾಚ್ ಆಗುತ್ತೆ, ಅದು ಮರಿ ಹೊರಗ್ ಬರುತ್ತೆ. ಆ ಮರಿ ಹೊರಗ್ ಬಂದಾಗ ನಾನು ಏನ್ ಮಾಡ್ತೀನಿ, ಒಂದು ದಿನ ಇದ್ರಲ್ಲೇ ಇಟ್ಟಿರ್ತೀವಿ. ಯಾಕೆ ಇಡ್ತೀವಿ ಅಂದ್ರೆ ಕೆಲವು 21 ದಿನಕ್ಕಾಗುತ್ತೆ, ಕೆಲವೊಂದು ಸಪೋಸ್ ಮಿಸ್ ಆದ್ರೆ 22ನೇ ದಿನಕ್ಕೂ ಆಗ್ಬಹುದು. ಅವಾಗ ಏನಾಗುತ್ತೆ, ಅದೊಂದ್ ಕೂಡಲೇ ನಾವು ಹೊರಗಡೆ ತೆಗಿಯಲ್ಲ, ಇನ್ನೂ ಒಂದಿನ ಇದ್ರಲ್ಲೇ ಇಡ್ತೀನಿ. ಹೇಗೆ ಇಡ್ತೀನಿ ಅಂದ್ರೆ ನೋಡಿ, ಇದನ್ನೆಲ್ಲ ಅದಕ್ಕೆ ಮರಿಗಳಿಗೆ ತಿನ್ಸುತ್ತೆ. ಇದೇ ಆಹಾರ ಒಂದಿನ. ಇದು ಯಾವಾಗ ತಾಯಿ ಕೋಳಿ ಮರಿಗಳನ್ನ ಚೆನ್ನಾಗಿ ಸಾಕುತ್ತೋ ಆ ಮರಿಗಳು ತುಂಬಾ ಹೆಲ್ತಿಯಾಗಿರುತ್ತೆ. ನೋಡಿ, ಇದಕ್ಕೆ ನಾನು ಹೀಗೆ ಹಿಡ್ಕೊಂಡಿದ್ದೀನಿ, ಅದು ಮರಿ ಜೊತೆ ಹೋಗ್ಬೇಕಾಗಿದೆ ಈಗ, ಅದ್ರ ಮಕ್ಳ ಜೊತೆ ಹೋಗ್ಬೇಕು. ನೋಡಿ ಇಲ್ಲಿ ಒಂದು ಮೊಟ್ಟೆ ಬೆಲೆ ಬಂದ್ಬಿಟ್ಟು, ನಾನು ಹೇಳ್ತಾ ಇರೋದು ಪ್ಯೂರ್ ನಾಟಿ ಕೋಳಿ ಮೊಟ್ಟೆ ಹೇಳ್ತಾ ಇರೋದು. ಮೊಟ್ಟೆ ಬಂದ್ಬಿಟ್ಟು 10ರಿಂದ 20 ರೂಪಾಯಿ ತನಕನೂ ಮಾರ್ಕೆಟ್ ರೇಟ್ ಇದೆ ಪ್ಯೂರ್ ನಾಟಿ ಕೋಳಿ ಮೊಟ್ಟೆ. ನನಗೆ ಯಾವ್ದು ಹೆಲ್ತಿ ಮೊಟ್ಟೆ ಯಾವ್ದಿದೆ ಅದನ್ನ ಇಟ್ಕೊಂಡು ಅದನ್ನ ಕಾವು ಕೊಟ್ಟು ಮರಿ ಮಾಡಿಸ್ಕೋತೀನಿ. ಈಗ ಅದು ಒಂದು ಹಂತವಾಗಿ ಮೊಟ್ಟೆಲ್ಲೂ ಒಂದು ಆದಾಯ ಬರ್ತಿದೆ, ಮತ್ತೆ ಮರಿ ಮಾಡಿಸಿದ್ರು ಮರಿನೂ ನಾನು ರೈತರಿಗೆ ಕೊಡ್ತಾ ಇದ್ದೀನಿ, ಅದ್ರಲ್ಲೂ ನನ್ಗೆ ಉತ್ತಮವಾದ ಆದಾಯ ಸಿಗುತ್ತೆ. ಇದು ನೋಡಿ, ಇದು ಒಂದ್ ವೀಕ್ ಮರಿ, ಒಂದ್ ವೀಕ್ ಆಗಿಲ್ಲ ಏನು, ಒಂದ್ ವೀಕ್ ಮರಿ ನೋಡಿ ಎಷ್ಟು ಆಕ್ಟಿವ್ ಇದೆ ನೋಡಿ. ಇದೇ ರೈತರನ್ನ ಯಾಕೆ ಡೆವಲಪ್ಮೆಂಟ್ ಮಾಡ್ಕೊಂಬಾರ್ದು? ಈಗ ಮೊಟ್ಟೆ ಕೊಡಕ್ ಹೋಗ್ಬೇಡಿ, ಮರಿ ಮಾಡಿಸ್ಕೊಳ್ಳಿ. ಈಗ 10ರಿಂದ 100, 100ರಿಂದ 200, 200ರಿಂದ 300, 300ರಿಂದ 400, ಈ ತರ ಮಾಡ್ಕೊತಾ ಹೋಗಿ. ಅವಾಗ ಏನಾಗುತ್ತಂದ್ರೆ ನಮ್ಮ ಈ ಹಳ್ಳಿ ನಾಟಿ ಕೋಳಿ ತಳಿಗಳನ್ನ ಉಳಿಸ್ಕೋಬಹುದು. ನಾನು ರೈತರಿಗೆ ಹೇಳೋದೇ ಅದೇ. ಇವಾಗ ಏನಾಗಿದೆ ಮಾರ್ಕೆಟ್ ಅಲ್ಲಿ ಏನಾಗಿದೆ ಅಂದ್ರೆ, ನಾಟಿ ಕೋಳಿ ಬಣ್ಣ ಇರೋ ಅಂತದ್ನೆಲ್ಲ ನಾಟಿ ಕೋಳಿ ಅಂತ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ. ನಾನ್ ಏನ್ ಹೇಳೋದಂದ್ರೆ, ದಯವಿಟ್ಟು ಒರಿಜಿನಲ್ ನಾಟಿ ಮಾಡಿ. ನೀವು ಒಂದ್ಸರಿ ಮಾಡಿ ನೋಡಿ, 100, 200, 300 ಮಾಡಿ ನೋಡಿ, ನಿಮಗೆ ಅದ್ರ ಬೆಲೆ ಏನು, ಎಷ್ಟು ಅದರಿಂದ ಹೆಲ್ತಿ ಇದೆ, ಅದ್ರ ಮೊಟ್ಟೆ ಆಗ್ಲಿ ಮಾಂಸ ಆಗ್ಲಿ, ಆ ಕೋಳಿ ಸಾಕಾಣಿಕೆಯಿಂದ ಅದ್ರ ಆ ಸಿಗ ಮಜಾನೇ ಬೇರೆ ಅದು. ನಾನು ಇದನ್ನ ಬ್ರೂಡಿ ಮಿಷಿನ್ ಅಲ್ಲಿ ಯಾವ್ದ್ರಲ್ಲೂ ಮರಿ ಮಾಡ್ತಾ ಇಲ್ಲ. ಪ್ಯೂರ್ ಹೆಂಗಂದ್ರೆ ಕಾವು ಕೊಟ್ಟೆ ಮರಿ ಮಾಡಿಸ್ತಾ ಇರೋದು. ನೀವು ನೋಡ್ತಾ ಇರ್ಬೋದು ನಾನು ಕಾವು ಹೆಂಗ್ ಕೊಡಿಸ್ತಿದೀನಿ ಮರಿ. ಇದನ್ನ ಯಾಕೆ ಹಿಂಗ್ ಇಟ್ಟಿದ್ದೀನಿ ಅಂದ್ರೆ, ಈಗ ಸ್ವಲ್ಪ ಟೆಂಪರೇಚರ್ ಕೋಲ್ಡ್ ಇದೆ, ನೈಟ್ ಹೊತ್ತು ಕೋಳಿ ಜೊತೆ ಬಿಟ್ಕೊಂಡ್ರೆ ತುಂಬಾ ತುಳ್ದಾಗ ಸಾಯಿಸ್ಕೊಳ್ಳೋದು ಅಥವಾ ಹೆಗ್ಣ ಇಲಿಗಳ ಕಾಟ ಜಾಸ್ತಿ ಇದೆ. ಹಾಗಾಗಿ ಏನ್ ಮಾಡ್ತೀನಿ ಅಂದ್ರೆ ನೋಡಿ, ಈ ತರ ಮಾಡಿ ಬಿಟ್ಟಿದ್ದೀನಿ ಹಿಂಗೆ. ಇದ್ರಲ್ಲೇ ಹೆಚ್ಚು ಕಡಿಮೆ 200 ಮರಿ ಇದೆ ಇದ್ರಲ್ಲೇ. ಈ ಸೆಟಪ್ ಅಲ್ಲಿ ಒಂದೊಂದ್ ಬ್ಯಾಚಿಗೆ 200, 300, 400 ಮರಿ ಈಗ ಮಾಡ್ತೀನಿ ನೋಡಿ. ಈಗ ಮರಿಗಳು ಎಷ್ಟು ಆಕ್ಟಿವ್ ಇದೆ ನೀವು ನೋಡಿ ಸರ್, ಎಷ್ಟು ಆಕ್ಟಿವ್ ಇದಾವೆ, ಇಲ್ಲೂ ಆಕ್ಟಿವ್ ಇದಾವೆ ಇಲ್ಲಿ ನೋಡಿ. ಆದ್ರೂ ಕೆಲವೊಂದ್ ಮರಿಗಳು ತಾಯಿ ಜೊತೆ, ತಾಯಿನ ಹೆಂಗ್ ಮಾಡ್ತೀನಿ ಅಂದ್ರೆ ಕಾಲ್ ಕಟ್ ಬಿಟ್ಬಿಡ್ತೀನಿ. ಒಂದೊಂದ್ ಬ್ಯಾಚಿಗೆ ಒಂದ್ 20-30 ಹ್ಯಾಟೆಗಳನ್ನ ತೆಗಿತೀನಿ ಅಂದ್ರೆ ಅದ್ರಲ್ಲಿ ಒಂದ್ 5 ಕೋಳಿನ ಹಿಂಗ್ ಇಡ್ತೀನಿ. 5 ಕೋಳಿನ ಆಟಾಡ್ಸಕ್ ಅಷ್ಟೇ ಇದು. ನೈಟ್ ಹೊತ್ತು ನಾನು ಈ ತರ ಮಾಡ್ತೀನಿ. ಇಲ್ಲ ಅಂದ್ರೆ ಬುಟ್ಟಿಗಳನ್ನ ಇಲ್ಲಿ ಇಟ್ಟಿದ್ದೀನಲ್ಲ, ಬುಟ್ಟಿಗಳನ್ನ ಕೌಚ್ತೀನಿ ನೋಡಿ. ಆದ್ರೂ ಒಂದೊಂದ್ ಮರಿ ಹಾರಿ ನೋಡಿ ಎಷ್ಟು ಆಕ್ಟಿವ್ ಇದೆ. ಒಂದ್ ವೀಕ್ ಮರಿ ಇದು ಎಷ್ಟು ಆಕ್ಟಿವ್ ಇದೆ ನೋಡಿ. ಈ ತರ ಹಿಂಗ್ ಕಾಲ್ ಕಟ್ಬಿಡ್ತೀನಿ. ಈಗ ಮರಿ ಬಿಟ್ಟು ಬೇಕಾದ್ರೆ ತೋರಿಸ್ತೀನಿ ನೋಡಿ, ಎಲ್ಲ ಹೇಗ್ ಓಡಾಗತ್ ನೋಡಿ. ನೋಡಿ ಎಷ್ಟು ಆಕ್ಟಿವ್ ಇದೆ ನೋಡಿ ಸರ್. ನೋಡಿ, ಇದು ನೀರ್ ಇಟ್ಟಿದ್ದೀನಿ, ನೀರ್ ಕುಡಿತಾ ಇದಾವೆ ನೋಡಿ, ಎಷ್ಟು ಆಕ್ಟಿವ್ ಇದಾವೆ ನೋಡಿ. ನೀವು ಅದೇ ಮಿಕ್ಸ್ ತಳಿ ತಂದ್ರೆ ಇಷ್ಟು ಆಕ್ಟಿವ್ ಇರಲ್ಲ ಅದು. ಅದೇನು ಮಿಷಿನ್, ಅದು ಫಾರಂ ಒಳಗೆ ಸಾಕೋದು, ಫಾರಂ ಒಳಗೆ ಫೀಡ್ ಹಾಕೋದು, ಇನ್ಕ್ಯುಬೇಟರ್ ಅಲ್ಲಿ ಮರಿ ಮಾಡಿಸ್ತಾರೆ. ನ್ಯಾಚುರಲ್ ಆಗಿ ಮಾಡಿ ಸರ್. ನೀವು ಎಲ್ಲೋ ಒಂದು 1000, 200, 300, 500, ಸಾವಿರಾರು ಗಟ್ಲೆ, 2000 ಗಟ್ಲೆ ತಂದ್ಕೊಂಡು ನೀವು ಮರಿ ಸಾಕಿ ಅದನ್ನ ನೀವು ಡೆವಲಪ್ ಮಾಡೋ ಬದಲು, ಫಾರಂ ಒಳಗೆ ಇಟ್ಟು ಸಾಕೋ ಬದಲು ಇದನ್ನ ಒಂದ್ 200-300 ಶುರು ಮಾಡಿ. ನಿಮ್ಗೆ ನೋಡಿ, ನೀವೇ ಹೇಳ್ತೀರಾ ನೋಡಿ. ಇದನ್ನು ಬಿಡ್ತೀನಿ ನೋಡಿ. ನೋಡಿ ಎಲ್ಲ ತಾಯಿ ಜೊತೆ ಹೋಗಕ್ ಕಾಯ್ತಾ ಇರೋದೆಲ್ಲ. ನೀರು, ಅದಕ್ಕೆ ನೀರು ಇಂಪಾರ್ಟೆಂಟ್. ಈಗ ಅದ್ ಯಾಕೆ ಈ ತರ ಕಾಲ್ ಕಟ್ಬಿಟ್ಟಿದ್ದೀನಿ ಅಂದ್ರೆ ಕೋಳಿಗಳು ಕಿತ್ತಾಡುತ್ತೆ. ನಂದು ಜಾಗ ಕಡಿಮೆ ಇರೋದ್ರಿಂದ, ಯಾಕಂದ್ರೆ ಪೇರೆಂಟ್ಸ್ ಕೋಳಿನೂ ಇರುತ್ತವೆ, ಕಾವಿಗೆ ಬಂದಿರುತ್ತೆ, ಮರಿ ಮಾಡಿಸಿ ಇರುತ್ತೆ, ಮೊಟ್ಟೆನೂ ಇಡ್ತಾ ಇರ್ತವೆ. ಹಾಗಾಗಿ ನಾನು ಎಲ್ಲ ಸೆಟಪ್ ಮಾಡಿದ್ದೀನಿ. ನಾನು ಎಲ್ಲಾ ಸೆಟಪ್ಗಳನ್ನ ತೋರಿಸ್ತೀನಿ. ನನ್ನ ಪೇರೆಂಟ್ಸ್ ಎಲ್ಲಿ ಇರೋದು. ಇದು ಏನಂದ್ರೆ ಮರಿ ಈಗ ಆಲ್ಮೋಸ್ಟ್ ಇದೆಲ್ಲ ಬುಕ್ಕಿಂಗ್ ಇದೆ. ಇದು ಎಲ್ಲ ರೈತರಿಗೆ ಕೊಡ್ಬೇಕೀಗ. ಒಂದ್ 200 ಮರಿ ಇದೆ, ಎಲ್ಲ ಬುಕ್ಕಿಂಗ್ ಇದೆ. ನಾನು ಏನ್ ಹೇಳ್ತೀನಿ ಅಂದ್ರೆ, ಒಂದು ಸಣ್ಣ ಪ್ರಮಾಣದಲ್ಲಿ ಶುರು ಮಾಡಿ ನೀವು.
ಈಗ ಒಂದ್ 100 ಕೋಳಿನೋ 150 ಮರಿನೋ ತಗೊಂಡು ಹೋಗಿ ಸಣ್ಣ ಪ್ರಮಾಣದಲ್ಲಿ ಶುರು ಮಾಡಿ. ಈಗ ರೈತರದ್ದು ಏನ್ ಗೊತ್ತಾ ಸರ್, ತಗೊಂಡು ಹೋಗೋದ್ರೊಳಗೆ ಸರ್ ಆದಾಯ ಎಷ್ಟು ಬರುತ್ತೆ, ಕೆಜಿಗೆ ಎಷ್ಟಿದೆ, ಮೊಟ್ಟೆಗೆ ಎಷ್ಟಿದೆ ಅದಲ್ಲ. ಫಸ್ಟ್ ನೀವು ನಿಧಾನವಾಗಿ ತಗೊಂಡೋಗಿ ಒಂದ್ 100 ಮರಿನೋ 200 ಮರಿನೋ ಒರಿಜಿನಲ್ ನಾಟಿ ತಗೊಂಡೋಗಿ ಸಾಕಿ. ಈಗ ಅದು ಹೆಂಗ್ ಸರ್ 6 ತಿಂಗಳು ಕಾಯ್ಬೇಕು, 8 ತಿಂಗಳು ಕಾಯ್ಬೇಕು ಅಂತಾರೆ. ನಿಧಾನವಾಗಿ ನೀವು ಸಾಕಿ ನೋಡಿ. ಈಗ ನಿಮ್ ಮಿಕ್ಸ್ ಬ್ರೀಡ್ ಆದ್ರೆ ನಿಮ್ 3 ತಿಂಗಳಿಗೆ ಬಂದ್ಬಿಡುತ್ತದು. ಆದ್ರೆ ಅದು ಬಾಯ್ಲರ್ ಫೀಡ್ ಹಾಕೇ ಸಾಕಂತದ್ದು, ಹೊರಗಡೆ ಬಿಟ್ಟು ಸಾಕಕ್ ಯಾವುದೇ ಕಾರಣಕ್ಕೂ ಆಗಲ್ಲ. ನಿಮ್ಗೆ ಅದು 150ರಿಂದ 200 ರೂಪಾಯಿ ಕೆಜಿ ಹೋಗುತ್ತೆ. ಅದು ಹೋಲ್ಸೇಲ್ ತುಂಬ್ತೀನಿ ಅಂದ್ರೆ ಅದು ಮತ್ತೆ ಪುಕ್ಕ, ಆ ರೆಕ್ಕೆ ಪುಕ್ಕ ಎಲ್ಲ ಹೋಗಿರುತ್ತೆ. ನಮ್ದು ನಾಟಿ ಕೋಳಿಗೆ 2 ದಿನ ನೀವು ಹೊಟ್ಟೆಗೆ ಏನು ಹಾಕ್ತಿದ್ರೆ ಅದು ಯಾವ ತರ ಸ್ಟ್ರಕ್ಚರ್ ಇರುತ್ತೆ ಹಾಗೆ ಇರುತ್ತೆ. ಫಸ್ಟ್ ಏನ್ ಏಟೆಗಳು ಏನ್ ಫಸ್ಟ್ ಮೊಟ್ಟೆ ಇಡುತ್ತೋ ಅದು ಯಾವುದೇ ಕಾರಣಕ್ಕೂ ನೀವು ಮರಿ ಮಾಡ್ಸಕ್ ಹೋಗ್ಬೇಡಿ. ಅದ್ರಲ್ಲೇ 100% ಫೇಲ್ಯೂರ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನೇನ್ ಹೇಳ್ತೀನಿ ಅಂದ್ರೆ, ಆ ಮೊಟ್ಟೆನ ನೀವು ಮಾರ್ಕೆಟಿಂಗ್ ಮಾಡಿ, ಅಥವಾ ನಿಮ್ಮ ಅಲ್ಲಿ ಹಳ್ಳಿ ಯಾವ್ದೋ ವೈದ್ಯರು ಇರ್ತಾರೆ ಅಥವಾ ನಾಟಿ ವೈದ್ಯರು ಇರ್ತಾರೆ ಯಾರೋ, ಅಥವಾ ಈಗ ಹೆಂಗಂದ್ರೆ ಈಗ ನಿಮ್ಗೆ ಗೊತ್ತಲ್ಲ, ನಾಟಿ ಮೊಟ್ಟೆ ಅಂದ್ರೆ ತುಂಬಾ ಡಿಮ್ಯಾಂಡ್ ಇದೆ. ಕೊಡಿ ನೀವು. ನೀವು 15 ರೂಪಾಯಿ 20 ರೂಪಾಯಿ ಇದೆ ಅಂತ ನಾನು ಹೇಳ್ತೀನಿ. ನನ್ನ ಹತ್ರ ಮಾರ್ಕೆಟಿಂಗ್ ಇದೆ, ನಾನು 20 ರೂಪಾಯಿಗೂ ಮಾರ್ತೀನಿ, 15 ರೂಪಾಯಿಗೂ ಮಾರ್ತೀನಿ, ಬೇಕಂತ ಬಂದರೆ 10 ರೂಪಾಯಿಗೂ ಕೊಡ್ತೀನಿ. ನೀವೇನ್ ಮಾಡಿ, 15 ರೂಪಾಯಿ ತಲೆಗೆ ಇಟ್ಕೋಬೇಡಿ, 20 ರೂಪಾಯಿಗೂ ಇಟ್ಕೊಳಕ್ ಹೋಗ್ಬೇಡಿ. ಅಟ್ಲೀಸ್ಟ್ ಒಂದು 10 ರೂಪಾಯಿ ಇಟ್ಕೊಳ್ಳಿ. ಯಾಕಂದ್ರೆ ನೀವು ಶುರು ಮಾಡ್ತಾ ಇದ್ದೀರಾ, ನೀವು 4 ಜನಕ್ಕೆ ಗೊತ್ತಾಗ್ಲಿ ಮಾಡ್ತಾ ಇದಾರೆ ಹೀಗೆ ಅಂತೇಳಿ. ನೀವೇನ್ ಮಾಡಿ, ಅವಾಗ 10 ರೂಪಾಯಿಗೆ ಒಂದ್ ಮೊಟ್ಟೆ ಕೊಡಿ. 100 ಕೋಳಿ ತಗೊಂಡು ಹೋಗಿದ್ದೀರಿ ಮರಿ ಅಂದ್ರೆ ಒಂದು ಅಟ್ಲೀಸ್ಟ್ 5-10 ಸತ್ತು ಹೋಗೇ ಹೋಗುತ್ತೆ. ಯಾಕಂದ್ರೆ ನೀವು ಎಷ್ಟೇ ನೀವು ಕೇರ್ ಆಗಿ ನೋಡಿದ್ರು ಯಾವ್ದಾರಲ್ಲ ಒಂದ್ ತರ ಫೇಲ್ಯೂರ್ ಆಗೇ ಆಗ್ತೀರಾ. 100 ಕೋಳಿ ತಗೊಂಡು ಹೋದ್ರೆ ನೀವು ಒಂದು ದಿನಕ್ಕೆ ಒಂದು 25ರಿಂದ 30 ಮೊಟ್ಟೆ ಬರುತ್ತೆ ಅಂತ. ಕಡಿಮೆ ಒಂದು 30 ಮೊಟ್ಟೆನೇ ಇಟ್ಕೊಳ್ಳಿ, ಆಯ್ತು. 20-30 ಮೊಟ್ಟೆ ಇಟ್ಕೊಂಡ್ರು ನೀವು ಒಂದು ಮೊಟ್ಟೆ 10 ರೂಪಾಯಿ ಕೊಡ್ತೀನಿ ಅಂದ್ರು ನಿಮಗೆ ಒಂದು ದಿನಕ್ಕೆ 30 ಮೊಟ್ಟೆ ಬಂತಂದ್ರೆ ಒಂದು 300 ರೂಪಾಯಿ. 10 ರೂಪಾಯಿ ಇಟ್ಕೊಳ್ಳಿ, ನೀವು ಜಾಸ್ತಿ ಇಟ್ಕೊಳಕ್ ಹೋಗ್ಬೇಡಿ. 300 ರೂಪಾಯಿ ಇಟ್ಕೊಂಡ್ರೆ ನೀವು ಒಂದು ದಿನ ಕೆಲ್ಸಕ್ಕೆ ಹೋದ್ರೆ ನಿಮಗೆ ಒಂದು 400ರಿಂದ 500 ರೂಪಾಯಿ ಸಂಪಾದನೆ. ಯಾಕೆ ಮನೇಲೆ ಮಾಡಬಾರ್ದು? ಯಾಕೆ ಈಗ ಮನೇಲೆ ಹೆಣ್ಮಕ್ಳು ಅಥವಾ ತಂದೆ ತಾಯಿನೂ ಯಾರೋ ಕೆಲ್ಸಕ್ಕೆ ಹೋಗಕ್ ಆಗಲ್ಲ ಹೊರಗಡೆ ಅಂತಾರೆ, ಯಾಕೆ ಮಾಡಬಾರ್ದು? ಡೈಲಿ 300 ರೂಪಾಯಿ ಆದಾಯ ಸಿಕ್ತು. ನೀವು ಅದನ್ನೇ ಕಂಟಿನ್ಯೂ ಕಂಟಿನ್ಯೂ ಮಾಡ್ತಾ ಹೋದ್ರೆ ನೆಕ್ಸ್ಟ್ ಎರಡನೇ ಬ್ಯಾಚಿಗೆ ಮೂರನೇ ಬ್ಯಾಚಿಗೆ ಮರಿ ಮಾಡಿಸ್ಕೊಳ್ಳಿ, ಅದರಿಂದ ಡೆವಲಪ್ಮೆಂಟ್ ಮಾಡ್ಕೊಳ್ಳಿ. ನೀವು ಮರಿ ಮಾಡಿಸಿದ್ರೆ ಈಗ ಒಂದು 100 ಮೊಟ್ಟೆ ಇಟ್ರೆ ನೀವು ಅಟ್ಲೀಸ್ಟ್ ಒಂದು 70-80 ಸಕ್ಸಸ್ ಆಗುತ್ತೆ ಅನ್ಕೊಳ್ಳಿ. ಆ ಎಲ್ಲಾ ಫಿಲ್ಟರ್ ತೆಗೆದು 60, ಒಂದು 50ರಿಂದ 60 ಮರಿ ಉಳ್ಕೊಳುತ್ತೆ. ಅದನ್ನೇ ಡೆವಲಪ್ಮೆಂಟ್ ಮಾಡ್ಕೊಳ್ಳಿ. ನೋಡಿ, ಈಗ ನಿಮ್ಮ ಹತ್ರ ಇದಕ್ ಬಂಡವಾಳ ಇಲ್ಲ ಅನ್ಕೊಳ್ಳಿ, ಬುಟ್ಟಿ ತಗೊಳ್ಳಿ, ಬುಟ್ಟಿಲ್ ಸೇಫ್ಟಿ ಮಾಡಿ. ಇಲ್ಲ ಅಂದ್ರೆ ನಿಮ್ಮಲ್ಲಿ ಯಾವ್ದೋ ಒಂದೀಗ ಮನೆಯಲ್ಲೇ ಗೊತ್ತಾಗುತ್ತೆ. ಈಗ ನಮ್ದು ಶೆಡ್ ಎಲ್ಲ ನೋಡ್ಬೋದು, ಒಂದು ಚಿಕ್ಕ ಜಾಲರಿ ಹಾಕೋ ಅಥವಾ ಏನಾದ್ರೂ ಒಂದು ಪರ್ದೆನೋ ಇದನ್ನ ಕಟ್ಟಿ ಸೇಫ್ಟಿ ಮಾಡಿ. ನಿಮ್ಗೆ ಹೋಗ್ತಾ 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 ನಿಮ್ಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗುತ್ತೆ. ಆ ಉದ್ದೇಶಕ್ಕೋಸ್ಕರ ನಾನು ಈ ತರ ಮಾಡ್ಕೊಂಡಿದ್ದೀನಿ. ಈ ತರ ಮಾಡ್ಕೊಂಡ್ಲೇಬೇಕು ಅಂತಾನೇನಿಲ್ಲ, ನಿಮ್ಗೆ ಅನುಕೂಲ ತಕ್ಕನಂಗೆ ನಿಮ್ಮ ಬಂಡವಾಳ ತಕ್ಕನಂಗೆ ಮಾಡ್ತಾ ಹೋಗಿ. ನಾನು ಯಾಕಂದ್ರೆ ನಾನು ಒಂದು 8 ವರ್ಷದ ಅನುಭವ ಇದೆ ನನಗೆ. ನಾನು ಹಾಗಾಗಿ ನನಗೆ ನಂದೊಂದು 2-3 ಕಡೆ ಫಾರಂ ಮಾಡ್ಕೊಳ್ಳೋದ್ರಿಂದ ಎಲ್ಲ ಮರಿ ಅಲ್ಲಿ ಇಡ್ಬೇಕು, ಹೇಟೆಗಳನ್ನ ಎಲ್ಲಿ ಇಡ್ಬೇಕು, ಪೇರೆಂಟ್ಸ್ ಎಲ್ಲಿ ಇಡ್ಬೇಕು, ಮೊಟ್ಟೆಗಳನ್ನ ಎಲ್ಲಿ ಹಾಕ್ಸ್ಬೇಕು, ನಾನು ಎಲ್ಲಿ ಹೊರಗಡೆ ಬಿಡೋದಕ್ಕೆ ಒಂದ್ ಜಾಗ ಇದೆ, ಮರಿಗೆ ಒಂದ್ ಜಾಗ ಇದೆ. ಹಾಗೆ ನಾನು ಹಂತ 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 ಮಾಡ್ಕೋತಾ ಹೋಗ್ತಾ ಇದ್ದೀನಿ. ನೀವು ಒಂದೇ ಸರಿ ಬಂಡವಾಳ ನೋಡ್ತೀನಿ ಅನ್ನಕ್ ಹೋಗ್ಬೇಡಿ, ಹಂತ ಹಂತ ಹೋಗಿ, ಅವಾಗ ನೀವು 100ಕ್ಕೆ 100 ಸಕ್ಸಸ್ ಆಗ್ತೀರಾ. ಸರ್ ನೋಡಿ, ನಾನು ಯಾವ ತರ ಸೆಟಪ್ ಮಾಡ್ಕೊಂಡಿದ್ದೀನಿ ಅಂದ್ರೆ, 20 ಕೋಳಿ ಕೂರಿಸ್ದೆ ಕಾವಿಗೆ ಅಂದ್ರೆ 20 ಒಂದು 10 ಮೊಟ್ಟೆನೂ ಇಡ್ತೀನಿ, 15 ಮೊಟ್ಟೆನೂ ಇಡ್ತೀನಿ, 12 ಮೊಟ್ಟೆನೂ ಇಡ್ತೀನಿ. ನಾವು ಅವರೇಜ್ ತಗೊಳೋಣ, ಒಂದು 20 ಕೋಳಿಗೆ ಒಂದು 10 ಅಂತೂ ಆಗುತ್ತೆ. ಮರಿ 10 ಆದ್ರೆ ನೀವು 20 ಕೋಳಿಗೆ 200 ಮರಿ ಆಗುತ್ತೆ. ಆ ಮರಿನ ಯಾವ ತರ ಮಾಡ್ತೀನಿ ಅಂದ್ರೆ, ಈಗ 20 ಕೋಳಿನೂ ಬಿಡಲ್ಲ, ಇನ್ನೊಂದು 5 ಕೋಳಿ ಬಿಟ್ಕೊಂಡ್ಬಿಡ್ತೀನಿ, ಇನ್ನ 15 ಕೋಳಿನ ಹೊರಗಡೆ ಬಿಟ್ಬಿಡ್ತೀನಿ. ಅದು ಇನ್ನೊಂದು 15 ದಿನಕ್ಕೆ ಮತ್ತೆ ಮೊಟ್ಟೆಗೆ ಬಂದ್ಬಿಡುತ್ತೆ. ಅದು ಆ ಕಾನ್ಸೆಪ್ಟಿಗೋಸ್ಕರನೇ ನಾನು ಈ ತರ ಸೆಟಪ್ ಮಾಡ್ಕೊಂಡಿದ್ದೀನಿ. ಇದು ಯಾವ ತರ ಅಂದ್ರೆ ನೋಡಿ, ಈಗ ಒಂದೇ ದಿನಕ್ಕೆ ತಾಯಿ ಜೊತೆನೇ ಇರುತ್ತೆ. ಆಮೇಲೆ ಎಲ್ಲಾ ತೆಗೆದು ಬಂದು ಎಲ್ಲದನ್ನೂ ಎಷ್ಟು ಬಂದಿದೆ ನೋಡಿ, ಒಂದು 200 ಮರಿನೋ 200 ಮರಿ ಅವರೇಜ್ ಇಟ್ಕೊಳ್ಳಿ. 200 ಮರಿಗಳನ್ನ ನಾನು ಈ ತರ ತಂದು ಬಿಡ್ತೀನಿ. ಯಾವುದೇ ಕಾರಣಕ್ಕೂ ಎಲ್ಲಾ ಕೋಳಿಗಳನ್ನ ಒಂದೇ ಸರಿ ಬಿಡಲ್ಲ. ಯಾಕೆ ಬಿಡಲ್ಲ ಅಂದ್ರೆ ಅವು ಕಚ್ಚಾಟದಲ್ಲೇ ಮರಿಗಳು ಸಾಯುತ್ತೆ. ಅದಕ್ಕೆ ನೋಡಿ, ನೀವು ಸಿಂಪಲ್, ನಾನು ಈ ತರ ಮಾಡ್ಕೊಂಡಿದ್ದೀನಿ. ನೈಟ್ ಹೊತ್ತು ಒಂದ್ ಲೈಟ್ ಹಾಕ್ತೀನಿ, ಹೀಗೆ ಇಲ್ಲಿ ಒಂದು 50 ಮರಿ ಬಿಡ್ತೀನಿ ಅನ್ಕೊಳ್ಳಿ. ಅಥವಾ ನನ್ಗೆ ಅದು ಆಗಲ್ಲ, ಬೇಡ, ಇನ್ನೂ ಸೇಫ್ಟಿ ಬೇಕಂದ್ರೆ ಈ ಏನ್ ಮಾಡ್ತೀನಿ, ಒಂದು ಕೋಳಿಗೆ ಒಂದು 20 ಮರಿಯಾಗೆ ಹೀಗಿಟ್ಟು ಈ ಕೌಂಚ್ ಈ ತರ ಹಾಕ್ಬಿಡ್ತೀನಿ. ಹಗ್ಗ ಕಟ್ಟಿದ ಏನಕ್ಕಂದ್ರೆ ಅವು ಒಂದೊಂದು ಕಚ್ಚಾಡ್ಬಾರ್ದು ಅನ್ನೋದಕ್ಕೋಸ್ಕರ. ನಾಟಿ ಕೋಳಿಗೆ ಕಾಯಿಲೆಗಳ ಸಿಂಟಮ್ಸ್ ಕಡಿಮೆ. ಅದೇ ನೀವು ಏನ್ ಕಾಯಿಲೆ ಹೇಗ್ ಬರುತ್ತೆ ಅಂದ್ರೆ, ಹೊರಗಡೆಯಿಂದ ನೀವು ಏನು ನಿಮ್ಮಲ್ಲಿ ಕೋಳಿ ಅಲ್ದಿತಿ ಹೊರಗಡೆ ಏನ್ ತಂದಿರ್ತೀರೋ ಅವ್ರ ಹತ್ರ ಏನ್ ಸಿಂಟಮ್ಸ್ ಇರುತ್ತೋ ಗೊತ್ತಲ್ಲ, ಅವಾಗ ಕಾಯಿಲೆಗಳು ಜಾಸ್ತಿ ಬರುತ್ತೆ. ನಾನು ಅದಕ್ಕೆ ಹೊರಗಡೆಯಿಂದ ಕೋಳಿ ತರಕ್ ಹೋಗಲ್ಲ, ಏನೇ ಇದ್ರು ನಾನೇ ಡೆವಲಪ್ಮೆಂಟ್ ಮಾಡ್ಕೊತೇನೆ. ಮತ್ತೇನಂದ್ರೆ ಪ್ರತಿ ಬ್ಯಾಚ್ಗೆ 200, 300, 500 ಮರಿ ಆದ್ರು, ಆದ್ರೆ ರೈತರಿಗೆ ಒಂದು 200, 300 ಕೊಟ್ಟೆ ಅಂದ್ರು ನಾನೊಂದು 50, 100 ಇಟ್ಕೋತಾ ಹೋಗ್ತೀನಿ, ಡೆವಲಪ್ಮೆಂಟ್ ಮಾಡ್ತಾ ಹೋಗ್ತೀನಿ. ಯಾಕಂದ್ರೆ ನನಗೆ ಪೇರೆಂಟ್ಸ್ಗಳು ಬೇಕಾಗ್ತಂದ್ರೆ ಮೊಟ್ಟೆಲೇ ಆದಾಯ, ಮರಿಲೇ ಆದಾಯ, ಕೋಳಿಲೇ ಆದಾಯ ಅಂತಲ್ಲ, ಎಲ್ಲದ್ರಲ್ಲೂ ಆದಾಯ ಇದೆ. ನಾವು ಮಾಡೋದ್ರ ಮೇಲೆ ಡಿಪೆಂಡ್. ನೋಡಿ, ತಾಯಿ ಕೋಳಿ ಎಷ್ಟು ನೀಟಾಗಿ ಸಾಕುತ್ತೆ ನೋಡಿ, ಕಾಲ್ ಕಟ್ಟಿದ್ದೀನಿ ಮತ್ತೆ ಎಷ್ಟು ನೀವು ನೋಡಿ ಎಷ್ಟು ಎಷ್ಟು ಚಂದ. ಈಗ ಅದೆಲ್ಲ ಈಗ ಅದಕ್ಕೆ ಊಟ ಹಾಕಿದೀನಿ, ತಿಂತಾ ಇದೆ. ನೀವು ಊಟ ಇಲ್ಲ ಅಂದ್ರೆ ಎಲ್ಲಾ ತಾಯಿ ಜೊತೆ ಹೋಗಿ ಬರುತ್ತೆ. ಮತ್ತೆ ಇದಕ್ಕೆ ಏನಂದ್ರೆ ನೋಡಿ ಸರ್, ಕಾಲ್ ಕಟ್ಟಿದ್ರು ನೋಡಿ ಹೆಂಗ್ ಜಗಳ ಮಾಡ್ಕೊಳ್ಳುತ್ತೆ ನೋಡಿ. ಅದು ಹಗ್ಗ ಸ್ವಲ್ಪ ಉದ್ದ ಆಗಿದೆ, ಅದಕ್ಕೋಸ್ಕರ ನಾವು ಕಾಲ್ ಕಟ್ಬಿಡೋದು. ಯಾಕಂದ್ರೆ ಮರಿನೂ ಆರಾಮಾಗಿ ಓಡಾಡುತ್ತೆ, ಅದಕ್ಕೆ ತಾಯಿ ಬೇಕು ಅಂದಾಗ ತಾಯಿ ಜೊತೆನೂ ಹೋಗುತ್ತೆ. ನೀವು ನೋಡಿರ್ಬೋದು, ಆ ಬುಟ್ಟಿಲೂ ಇದೆ, ಕೋಳಿಗಳಿದಾವೆ. ಹೀಗೆ ಈ ತರ ಸೆಟಪ್ ಮಾಡ್ಕೋಬೇಕು. ಕೆಲವ್ರು ಏನ್ ಗೊತ್ತಾ, ನನ್ನ ಹತ್ರ 50,000 ಇರುತ್ತೆ ಅಂದ್ರೆ 1 ಲಕ್ಷ ಯಾರ ಹತ್ರ ಸಾಲ ಮಾಡಿ ಅಥವಾ ಲೋನ್ ಮಾಡಿ ಶೆಡ್ ತಗೊಳೋದು, ಮರಿ ತಗೊಳೋದು ಮಾಡ್ತಾರೆ. ಆ ತರ ಮಾಡ್ಬೇಡಿ. ನಾನು ಶೆಡ್ ತೋರಿಸ್ತೀನಿ, ನೀವು ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿ ನೋಡಿದ್ರೆ ನೀವು ಇದ್ರಲ್ಲೇ ಸಕ್ಸಸ್ ಆಗ್ಬೋದು. ನಾನು ನೋಡಿ ಇದನ್ನ ಇದು ನಮಗೆ ನಮ್ಮ ತೋಟದಲ್ಲೇ ಜಮೀನಲ್ಲಿ ಸಿಗೋಂಥದ್ದು. ಇದನ್ನ ಹಾಕೊಂಡಿದ್ದೀನಿ. ಇದು ಚಿಕನ್ ಮೆಸ್ ಅಂತ ಬರುತ್ತೆ. ಇದು ನಿಮಗೆ ಒಂದು 120 ಅಡಿಗೆ ಜಸ್ಟ್ ಒಂದು 6,500 ಆಗುತ್ತೆ. ಇದೊಂದಾಯ್ತು, ಇದೊಂದಾಯ್ತು. ಶೀಟ್ ಒಂದು ನಾವಾಗೆ ಮಾಡ್ಕೊಳಕ್ಕಾಗಲ್ಲ, ಅದಕ್ಕೊಂದು ಬಂಡವಾಳ ಹಾಕಿದ್ದೀನಿ. ನಿಮಗೆ ಇದು ಏನೊಂದು ನೀವೊಂದು 500 ಕೋಳಿ ಸಾಕಾಣಿಕೆ ಮಾಡ್ಬೇಕು ಅನ್ನೋರು ಆರಾಮ ಇದಿಷ್ಟೇ ಸಾಕು. ನೀವು ನೋಡಿ, ಇದಕ್ಕೆ ನಾನು ಬಂಡವಾಳ ಏನ್ ಹಾಕಿದ್ದೀನಿ, ಇದಕ್ಕೊಂದು ಹಾಕಿದ್ದೀನಿ, ಅದು ಬಿಟ್ರೆ ಇದಕ್ಕೆ ಹಾಕಿದ್ದೀನಿ. ಅದು ನಾನು ಹಂತ ಹಂತವಾಗಿ ನಾನು ಯಾವಾಗ ಸಕ್ಸಸ್ ಕಾಣ್ತಾ ಹೋಗ್ತಿದ್ದೀನೋ ಆ ಹಂತ ಹಂತವಾಗಿ ಮಾಡ್ತಾ ಹೋಗಿರೋದು. ನೋಡಿ, ನೀವು ನೋಡ್ಬೋದು, ಇದಕ್ಕೆ ಸುತ್ತ ಒಂದು ಟಾರ್ಪಲ್ ಕಟ್ಟಿದ್ದೀನಿ, ಈ ಕಡೆ ಗ್ರೀನ್ ನೆಟ್ ಹಾಕಿದ್ದೀನಿ. ನೋಡಿ, ನೀವೆಲ್ಲ ನೋಡಿ ಸರ್, ಮೇಲ್ಗಡೆ ಪ್ರತಿಯೊಂದು ನೋಡಿ. ಈ ತರ ಮಾಡ್ಕೊಳ್ಳಿ ನೀವು. ಇದು ಕೆಳಗಡೆನು ಮತ್ತೆ ನಾನೇನ್ ಕಾಂಕ್ರೀಟ್ ಹಾಕಿಲ್ಲ, ನೆಲನೇ ಇರೋದು, ಇದೇ ಇರ್ಬೇಕು. ನೀವು ಹೆಗ್ಣಗಳು ಇಲಿಗಳು ಕಾಟಕ್ಕೆ ಸುತ್ತ ಎರಡು ಕೋರ್ಸ್ ಒಂದ್ 2 ಅಡಿ ಆಲೋ ಬ್ಲಾಕ್ಸ್ ಇಟ್ಕೆ ಹಾಕೊಳ್ಳಿ. ಈ ತರ ನೀವು ಶೆಡ್ ನೋಡಿದ್ರೆ ನಿಜವಾದ ರೈತ ಅವನಿಗೆ ಇಂಟ್ರೆಸ್ಟ್ ಇದ್ರೆ ಅವನು ಇದನ್ನ ಖಂಡಿತ ಮಾಡೇ ಮಾಡ್ತಾನೆ. ನೀವು ನೋಡ್ಬೋದು, ಎಲ್ಲದನ್ನು ನೋಡಿ ಸರ್, ಕರೆಕ್ಟ್ ನಮ್ಮ ರೈತರು ನೋಡಿ. ಈ ಕಡೆ ಇದೊಂದು ಸೆಟಪ್ ಆಯ್ತು. ಮತ್ತೆ ನೋಡಿ ನೋಡಿ ಸರ್, ಇಲ್ಲಿ ಒಂದಿದೆ. ಇದು ನೆಕ್ಸ್ಟ್ ಬ್ಯಾಚ್, ಈಗ ನಾಳೆ ಎಲ್ಲ ನಾಡಿದ್ ಬರುತ್ತೆ ನೋಡಿ. ಇದಕ್ಕೆ ಒಂದು 200-300 ಕೋಳಿ ಬಿಟ್ಕೋತೀನಿ ನೋಡಿ. ಲೈಟ್ ಹಾಕ್ಲೇಬೇಕು ಅಂತೇನಿಲ್ಲ ನೋಡಿ. ಕ್ಲೀನಿಂಗ್ ಮಾಡಿದೀನಿ, ನಿನ್ನೆ ಕ್ಲೀನಿಂಗ್ ಮಾಡಿದೀನಿ ಇದನ್ನ. ನೋಡಿ, ಒಳಗಡೆ ಬಂದ್ರೆ ನಿಮಗೆ ಸೆಕೆ ಕುಚ್ಚಬೇಕು. ಅವಾಗ ಏನಂದ್ರೆ ಮರಿಗಳು ಎಷ್ಟು ಹೀಟಲ್ಲಿ ಇರುತ್ತೋ ತಾಯಿ ಜೊತೆಗೆ ಅಷ್ಟು ಹೆಲ್ತಿ ಇರುತ್ತೆ. ನಿಮಗೆ 100ರಲ್ಲಿ 10 ಕೋಳಿ ಹೋಗೋದ್ರಲ್ಲಿ ಒಂದ್ 2-3 ಕೋಳಿ ಹೋಗುತ್ತೆ ಅಷ್ಟೇ, ಮತ್ತೆಲ್ಲ ಉಳಿಸ್ಕೋಬಹುದು. ನೋಡಿ, ಇದನ್ನ ಫುಲ್ಲು ಕ್ಲೋಸ್ ಮಾಡಿದೀನಿ ನಾನು. ಇದು ನಾಳೆ ಎಲ್ಲ ನಾಡಿದ್ದು ಇದಕ್ಕೆ ಮತ್ತೆ ಮರಿ ತಂದು ಬಿಡ್ತಾ ಇದ್ದೀನಿ. ಈಗ ಆ ಕಡೆ ನಾವು ಕಾವಿಂದ ತೆಗೆದ ಕೂಡ್ಲೇನೆ ಈ ಸೆಟಪ್ ಮಾಡ್ತೀನಿ. ಇದನ್ನು ನೋಡಿ, ನೀವು ತೋರಿಸಿ ಸರ್ ದಯವಿಟ್ಟು ರೈತರಿಗೆ ನೋಡಿ. ಆ ಕಡೆ ಒಂದ್ ಸೆಟಪ್ ಆಯ್ತು, ಆ ಕಡೆಗೂ ಟಚ್ ಇಲ್ಲ, ಈ ಕಡೆಗೂ ಟಚ್ ಇಲ್ಲ. ನೋಡಿ ಎಷ್ಟು ಈಸಿ ಮಾಡಿದೆ. ಇದು ಜಸ್ಟ್ ಒಂದು 5.5 ಫೀಟ್ ಇದೆ ಅಷ್ಟೇ, ಹೈಟು ಇಲ್ಲ. ಯಾಕಂದ್ರೆ ನೀವು ಅದೇ ತಾಯಿ ಕೋಳಿಗೆ ಪೇರೆಂಟ್ಸಿಗೆ ಹೈಟ್ ಬೇಕಾಗುತ್ತೆ. ಯಾಕಂದ್ರೆ ಅವು ರಾತ್ರಿ ಹೊತ್ತು ನೆಲದಲ್ಲಿ ಇರಲ್ಲ. ನಾನು ತೋರಿಸ್ತೀನಿ, ಆ ಕಡೆ ಶೆಡ್ಡು ತೋರಿಸ್ತೀನಿ. ನಾನು ಏನಂದ್ರೆ ಹಂತ ಹಂತ ಫಸ್ಟ್ ಒಂದು ಹಂತ ಮಾಡ್ಕೊಂಡೆ ಶೆಡ್, ನಾನು ಅದ್ರಲ್ಲಿ ಸಕ್ಸಸ್ ಆದೆ. ನೆಕ್ಸ್ಟ್ ಒಂದು ಹಂತ ಮಾಡಿದೆ, ಅದ್ರಲ್ಲೂ ಸಕ್ಸಸ್ ಆದೆ. ಹಂಗೆ ಹಂತ ಹಂತವಾಗಿ ಈಗ ಒಂದು 4 ಕಡೆ ಮಾಡ್ಕೊಂಡಿದ್ದೀನಿ ಸರ್. ಯಾಕಂದ್ರೆ ನಾನ್ 4 ಕಡೆ ಮಾಡ್ಕೊಂಡಿದ್ದೀನಿ, ನೀವು ಅದೇ ತರ ಲಾಭ ಇದೆ ಅಂತ ಒಂದೇ ಸರಿ ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದು ಬೇಡ. ನಾಟಿ ಕೋಳಿ ಮಾಡಿ, ಒರಿಜಿನಲ್ ನಾಟಿ ಕೋಳಿ ಮಾಡಿದ್ರೆ ಈ ತರ ಆಗಕ್ ಸಾಧ್ಯ. ಇನ್ನ ಹೈಟೆಕ್ ಸಾಕ್ತಾರೆ ಬಿಡಿ, ಅವ್ರ ಹತ್ರ ಬಂಡವಾಳ ಇರುತ್ತೆ, ಲಕ್ಷಗಟ್ಲೆ ಬಂಡವಾಳ ಹಾಕಿರ್ತಾರೆ, 1000 2000 ಮರಿ ತಂದು ಅವರು ಪುನಃ ನಮ್ಮ ಹತ್ರ ನಾಟಿ ಕೋಳಿ ಬೇಕು ಅಂತ ಬಂದವರು ಇದ್ದಾರೆ. ಹಾಗಾಗಿ ರೈತರು ನೋಡಿ ಸಿಂಪಲ್ ಆಗಿ ನೋಡಿ ಸರ್, ಇಷ್ಟು ಮಾಡ್ಕೊಳ್ಳಿ, ಹಂತವಾಗಿ ಮಾಡ್ಕೊಳ್ಳಿ. ನಾಟಿ ಕೋಳಿನ ಶೆಡ್ ಒಳಗಿಟ್ಟು ದಯವಿಟ್ಟು ಸಾಕ್ಬೇಡಿ, ನ್ಯಾಚುರಲ್ ಆಗಿ ಬಿಡಿ. ನಿಮ್ಮ ಹತ್ರ ಎಷ್ಟು ಒಂದು 5 ಗುಂಟೆ ಜಾಗ ಇದೆಯೋ, 10 ಗುಂಟೆ ಜಾಗ ಇದೆಯೋ, 1 ಎಕರೆ ಜಾಗ ಇದೆಯೋ, ಅದ್ರ ಮೇಲೆ ನೀವು ಕೋಳಿ ಸಾಕಾಣಿಕೆ ಮಾಡ್ತಾ ಹೋಗಿ. ಅಥವಾ ನೀವು ಇವತ್ತು ನಾನು ಇರಲ್ಲ ಮನೇಲಿ, ನಾನು ಮನೇಲಿ ಇರಲ್ಲ, ಹೊರಗಡೆ ಕೋಳಿಗೆ ಸೇಫ್ಟಿ ಇರಲ್ಲ ಅನ್ಕೊಳ್ಳಿ, ಆ ಒಂದಿನ ಏನು ಮಾಡಕ್ಕಾಗಲ್ಲ, ಒಳಗಡೆ ಮೇಂಟೈನ್ ಮಾಡಿ ಕ್ಲೀನಾಗಿ ನಿಮ್ದೆಲ್ಲ ಶೆಡ್ ಕ್ಲೋಸ್ ಮಾಡಿ, ಡೋರ್ ಹಾಕಿ, ಅದಕ್ಕೆ ಒಳ್ಳೆ ಶುದ್ಧವಾದ ನೀರಿಡಿ, ಮತ್ತೆ ಅದಕ್ಕೆ ಬೇಕಾಗಿರೋ ಫುಡ್ ಅವತ್ತಿನ ದಿನಕ್ಕೆ. ನಾಟಿ ಕೋಳಿ ನೋಡಿ ಹೇಗ್ ಬೇಕು ಹಾಗೆ ತಿನ್ನಲ್ಲ, ಅದಕ್ಕೆ ಎಷ್ಟು ಬೇಕು, ಅದಕ್ಕೆ ಒಳ್ಳೆ ಫುಡ್ ಎಷ್ಟು ಬೇಕು ಅಷ್ಟೇ ತಗೊಳುತ್ತೆ. ಉಳಿದಿದ್ದು ಜಾಸ್ತಿ ಆಗಿರೋದು ಹಾಗೆ ಇರುತ್ತೆ. ಅದು ನೀವು ಸಂಜೆ ಬರ್ತೀರೋ ಅಥವಾ ಮಾರನೇ ದಿನ ಬರ್ತೀರೋ ಅದನ್ನ ರಿಮೂವ್ ಮಾಡಿ ನ್ಯಾಚುರಲ್ ಆಗಿ ಹೊರಗಡೆ ಬಿಟ್ಬಿಡಿ. ಅವಾಗ ಹೊರಗಡೆ ಬಿಟ್ಟಾಗ ಈಗ ತರಕಾರಿ, ಸೊಪ್ಪು, ಈ ತರ ಅದಕ್ಕೆ ಒಳ್ಳೆ ಬೇಕಾಗಿರೋದು ಫುಡ್ ಕೊಡಿ, ಅವಾಗ ಮ್ಯಾನೇಜ್ ಆಗುತ್ತೆ. ಹಾಗಂತ ಈಗ ಎಲ್ಲಾರು ಏನ್ ಮಾಡ್ತಾರೆ ಅಂದ್ರೆ ನಾಟಿ ಕೋಳಿ ಅಂದ್ರೆ ಎಲ್ಲಾ ಕೋಳಿಗಳು ನೋಡಿ ಒಳಗಡೆನೆ ಸಾಕೋದು ಅಂತ ಕಾನ್ಸೆಪ್ಟ್ ಮಾಡ್ಕೋತಾರೆ. ಅದು ಅಲ್ಲ, ನಾಟಿ ಕೋಳಿನ ನೀವು ನ್ಯಾಚುರಲ್ ಆಗೇ ಸಾಕ್ಬೇಕು. ನ್ಯಾಚುರಲ್ ಆಗಿ ಸಾಕಿದ್ರ ನೀವು ಸಕ್ಸಸ್ ಆಗ್ತೀರಾ. ಇಷ್ಟು ರೈತರಿಗೆ ಇದು ದಯವಿಟ್ಟು ನೀವು ಒಂದ್ಸರಿ ಯೋಚನೆ ಮಾಡಿ, ಯಾವ್ದನ್ನೇ ಮಾಡೋದಾದ್ರೂ ಯೋಚನೆ ಮಾಡಿ ಮಾಡಿ. ನೀವು ಎಷ್ಟು ತಾಳ್ಮೆಯಿಂದ ಇರುತ್ತೀರೋ ಅಷ್ಟು ಸಕ್ಸಸ್ ಆಗೇ ಆಗುತ್ತೆ. ಇದಕ್ಕೆ 100% ವ್ಯಾಲ್ಯೂ ಇದ್ದೇ ಇರುತ್ತೆ ಒರಿಜಿನಲ್ ನಾಟಿ ಕೋಳಿಗೆ. ಮತ್ತೆ ಏನಂದ್ರೆ ನೀವು 8 ತಿಂಗಳು ಅಥವಾ 1 ವರ್ಷ ಸಾಕಿದ್ರೆ ಅನ್ಕೊಳ್ಳಿ, ನನಗೆ ಮರಿನೂ ಮಾಡ್ಸಲ್ಲ, ನನಗೆ ಮೊಟ್ಟೆ ಕೊಡೋದು ಬೇಡ, ನಾನು ಬರೀ ತರ್ತೀನಿ, ಕೋಳಿಗಳನ್ನ ಮಾರಾಟ ಮಾಡ್ತೀನಿ ಅಂದರಿಗೆ ಸಿಂಪಲ್ ಆಗಿ ಹೇಳ್ತೀನಿ ನೋಡಿ. ನೀವು 8 ತಿಂಗಳು 1 ವರ್ಷ ಸಾಕಿದ್ರೆ ಅನ್ಕೊಳ್ಳಿ, ಹುಂಜಗಳು ಬಂದ್ಬಿಟ್ಟು 1.5ರಿಂದ 2 kg ಬಂದೇ ಬರುತ್ತೆ ಒರಿಜಿನಲ್ ನಾಟಿ. ಅವಾಗ ಏನಾಗುತ್ತೆ ಅಂದ್ರೆ ನಿಮಗೆ ಇವಾಗ್ಲಿನ ನಾನೇ ಹೋಗಿ ಒಂದು ಯಾರೋ ಒಬ್ಬ ಹಳ್ಳಿಲಿ ರೈತ ಸಾಕ್ತಿರ್ತಾನೆ, 1.5 kg 2 kg ಕೋಳಿ ಇರುತ್ತೆ ಅಂದ್ರೆ ನಾನು ಕೇಳಿದ್ರೆ ಅವನು 1,000 1,500 ಕಡಿಮೆ ಕೊಡಲ್ಲ. ನೀವು ಬೇಕಾದ್ರೆ ನೀವು ಹೋಗಿ ಕೇಳಿ, ಈಗ 1,000 1,500 ಅವರು ಕೆಲವರು ಸ್ವಲ್ಪ ಒಂದು 100 200 300 ಸಾಕ್ತಾರೆ, ಒಂದು ಅಟ್ಲೀಸ್ಟ್ ಒಂದು 400 ರೂಪಾಯಿ 500 ರೂಪಾಯಿ ಕೆಜಿ ಮಾಡ್ತಾರೆ. ಈಗ ಒಂದು 10 20 50 ಸಾಕ್ದಾರು, ನೀವು 1 kg ಇದ್ರು ಅವನು 1 1.5 kg ಇದ್ರು 1,000 ರೂಪಾಯಿ ಕಡಿಮೆ ಯಾವುದೇ ಕಾರಣಕ್ಕೂ ಕೊಡಲ್ಲ. ಅದರಿಂದನೂ ಆದಾಯ ಬರುತ್ತೆ. ನೀವು ಆವರೇಜ್ ಒಂದು 400 ರೂಪಾಯಿ ಇಟ್ಕೊಳ್ಳಿ, 1 kg 2 kg ಬಂದ್ರೆ 800 ರೂಪಾಯಿ ಆಯ್ತು. ನೀವು ಹೇಟೆಗಳು 1 1.5 kg ಒಳಗೆ ಇರುತ್ತೆ ಆಲ್ಮೋಸ್ಟ್. ತುಂಬಾ ಹೆಲ್ತ್ ಇದ್ರೆ 1.5 1.75 ಬಂದ್ರು ಬರುತ್ತೆ, 1.5 ಇದ್ರೆ ಅದ್ರಲ್ಲೂ ನಿಮ್ಗೆ ಆದಾಯ ಬಂತು. ಯಾಕೆ ಹೆಂಗಂದ್ರೆ ಈಗ 400 ರೂಪಾಯಿ ಕೆಜಿ, 400 600 ರೂಪಾಯಿ 600 ರೂಪಾಯಿ ಆಯ್ತು ಒಂದು ಕೋಳಿಗೆ. ಹುಂಜಗಳು ಮಾರಾಟ ಮಾಡ್ತೀನಿ ಅಂದ್ರೆ 1,000 ರೂಪಾಯಿ. ನೀವು ಈ ತರ ಲೆಕ್ಕ ಹಾಕ್ತಾ ಹೋಗಿ. ನಾನು ಹೇಳೋದು ಏನ್ ರೈತರಿಗೆ ಜಾಸ್ತಿ ಏನ್ ಹೇಳ್ತೀನಿ ಅಂದ್ರೆ, ನಮ್ಮ ನಾಟಿ ತಳಿಗಳನ್ನ ನೀವು ಡೆವಲಪ್ಮೆಂಟ್ ಮಾಡಿ. ನೀವು 100 ಮರಿ ತಗೊಂಡೋಗಿ 100ರಿಂದ 200 ಮಾಡಿ, 200ರಿಂದ 1000ನೂ ಮಾಡ್ಬೋದು. ಯಾಕಂದ್ರೆ ನಾನು ಸಣ್ಣದ್ರಿಂದ ಶುರು ಮಾಡಿ ಇವತ್ತು ಈ ಲೆವೆಲಲ್ಲಿ ಇದ್ದೀನಿ. ನಾನು ಕೊಡ್ತಾ ಇರೋದು ಸರ್ ನೋಡಿ, 400ರಿಂದ 500 ರೂಪಾಯಿ ಕೆಜಿ ಕೊಡ್ತಾ ಇದ್ದೀನಿ. ನಮ್ಮ ಮನೆಗೆ ಬಂದು ತಗೊಂಡು ಹೋಗ್ತಾರೆ, 400ರಿಂದ 500 ರೂಪಾಯಿ ಕೆಜಿ ಕೊಡ್ತಾ ಇದ್ದೀನಿ. ಆದ್ರೂ ಎಲ್ಲ ಟೈಮು ಕೊಡಲ್ಲ ನಾನು. ನಾನು ಜಾಸ್ತಿ ಕಾನ್ಸೆಪ್ಟ್ ಏನಂದ್ರೆ ಮರಿ ಮತ್ತೆ ಮೊಟ್ಟೆ, ಅದರಿಂದನೇ ನನಗೆ ತುಂಬಾ ಆದಾಯ ಇದೆ. ಅದರಿಂದನೇ ನಾನು ಅದಕ್ಕೆ ಏನ್ ಮಾಡ್ತೀನಿ ಅಂದ್ರೆ ಪೇರೆಂಟ್ಸ್ಗಳು ನಾನೇ ಮಾಡ್ಕೋತಾ ಮಾಡ್ಕೋತಾ ಹೋಗ್ತಾ ಇದ್ದೀನಿ. ಸರ್, ರೈತರಿಗೆ ಒಂದು ಕ್ವಶನ್ ಇದೆ ಸರ್, ವ್ಯಾಕ್ಸಿನ್ ಹೇಗ್ ಮಾಡೋದು? ಕೆಲವರು ನೀರಿಗೂ ಕೊಡ್ತಾರೆ, ಬಟ್ ನಾನ್ ಸಜೆಸ್ಟ್ ಮಾಡೋದು ಏನಂದ್ರೆ ದಯವಿಟ್ಟು ನೀರಿಗೆ ಕೊಡಕ್ ಹೋಗ್ಬೇಡಿ. ಯಾಕಂದ್ರೆ 100 200 300 ಕೋಳಿ ಇರುತ್ತೆ, ಎಲ್ಲದೂ ಒಂದೇ ಸರಿ ನೀರ್ ಕುಡಿಯಲ್ಲ, ನೀರ್ ಗಲೀಜ್ ಮಾಡ್ಕೋಬಹುದು. ನೋಡಿ, ಇವಾಗ ನಿಮ್ ಎದುರುಗಡೆನೆ ನೀರ್ ಹಾಕಿದೀನಿ, ಆಲ್ರೆಡಿ ಗಲೀಜ್ ಮಾಡ್ಕೋತಾ ಇದೆ. ಯಾಕಂದ್ರೆ ಒಂದ್ ವಾರದ ತನಕ, ಆಮೇಲೆ ನಂತರ ಸರಿ ಆಗುತ್ತೆ. ಈಗ ಅದನ್ನ ವ್ಯಾಕ್ಸಿನ್ ಹೇಗ್ ಮಾಡೋದಂದ್ರೆ ನೋಡಿ, ಈ ತರದ್ ನೀವು ಮೆಡಿಕಲ್ ಅಲ್ಲಿ ಕೇಳಿದ್ರು ಕೊಡ್ತಾರೆ. F1 first ನಾವು F1 ಅಂತ ಮಾಡ್ತೀವಿ 7ನೇ ದಿನಕ್ಕೆ. ಆಕ್ಚುಲಿ ಇದು ನಾಳೆ ಮಾಡೋಣ ಅನ್ಕೊಂಡಿದೀನಿ, ಈಗ ತೋರಿಸ್ತೀನಿ ಹೇಗೆ ಅಂದ್ರೆ ಇವತ್ತಿನ ಡೇಟೇ ಇರೋದು ವ್ಯಾಕ್ಸಿನೇಷನ್ಗೆ. ನೋಡಿ ಈ ತರ ಹೀಗಿರುತ್ತಲ್ಲ ನೋಡಿ, ಒಂದ್ ಕೋಳಿ ತಗೋತೀನಿ ಹೀಗೆ ನೋಡಿ, ಒಂದು ವಾರದ ಮರಿ ನೋಡಿ ಸರ್ ಎಷ್ಟು ಆಕ್ಟಿವ್ ಇರುತ್ತೆ ನೋಡಿ ನೋಡಿ ನೋಡಿ. ನಾನು ಬರೀ ಕಾಲು ಹಿಡ್ಕೊಂಡಿದ್ದೀನಿ, ಎಷ್ಟು ಆಕ್ಟಿವ್ ಇರುತ್ತೆ ನೋಡಿ. ಇದನ್ನು ಕಷ್ಟ ವ್ಯಾಕ್ಸಿನ್ ಮಾಡೋದು. ಹೇಗ್ ಮಾಡ್ತೀನಿ ಅಂದ್ರೆ ಈ ಬೋನಿಂದ ತೆಗಿತೀನಿ ನೋಡಿ, ನಿಮ್ಗೆ ತೋರಿಸ್ತೀನಿ, ದಯವಿಟ್ಟು ನೋಡ್ಕೊಳ್ಳಿ. ಈಗ ನನ್ನ ಇಂದನೂ ನನಗ್ ಗೊತ್ತಿರೋಷ್ಟು ನಿಮ್ಗೆ ಹೇಳ್ತೀನಿ ನೋಡಿ. ಈ ತರ ಜಸ್ಟ್ ನೋಡಿ ಸರ್, ನೋಡಿ ತೋರಿಸ್ತೀನಿ ನೋಡಿ. ಈ ತರ ಜಸ್ಟ್ ಒಂದು ಡ್ರಾಪ್ ನೋಡಿ ಹೋಯ್ತು ನೋಡಿ. ಅದಕ್ಕೆ ಕಣ್ಣಿಗೆ ಬಿಟ್ರೆ ಆಟೋಮೆಟಿಕ್ ಒಳಗ್ ತಗೊಳುತ್ತೆ, ಸಾಕು, ಒಂದೇ ಕಣ್ಣಿಗೆ ಸಾಕು. ಮತ್ತೆ ಡೋಸೇಜ್ ಜಾಸ್ತಿ ಮಾಡೋದು ಬೇಡ. ಈ ತರ ಮಾಡದೆ ಈ ಕಡೆ ಬಿಟ್ಟೆ, ಮತ್ತೆ ಈ ಕಡೆಯಿಂದ ತಗೋತೀನಿ, ಮತ್ತೆ ಹೀಗ್ ಹಾಕ್ತೀನಿ, ಮತ್ತೆ ಹೀಗ್ ಬಿಡ್ತೀನಿ, ಮತ್ ನೋಡಿ ಮತ್ತೆ ತಗೋತೀನಿ, ಹೀಗ್ ಹಾಕ್ತೀನಿ, ಹೀಗೆ ಬಿಡ್ತೀನಿ. ನೋಡಿ ರೈತರಿಗೆ ದಯವಿಟ್ಟು ಸರ್ ಅಬ್ಸರ್ವ್ ಮಾಡಿ ನೋಡಿ, ಈಗ ಹಾಕ್ತೀನಿ ಬಿಡ್ತೀನಿ. ಇದ್ರಲ್ಲೇ ರಿಸ್ಕ್ ಕಡಿಮೆ ಇರುತ್ತೆ. ಹೇಗಂದ್ರೆ ನೀವು ಬೆಳಿಗ್ಗೆ ಆಚೆ ಬಿಟ್ರೆ ಸಂಜೆ ಅದಾಗೆ ಒಳಗ್ ಬರುತ್ತೆ, ಡೋರ್ ಲಾಕ್ ಮಾಡೋದು. ಮತ್ತೆ ಅದಕ್ಕೆ ಬೇಕಾದ್ರೆ ದಿನಕ್ಕೆ ಒಂದ್ ಸರಿನೋ ಎರಡ್ ಟೈಮೋ ನೀವೇ ಹಾಕ್ಬೇಕು ಅಂತಿಲ್ಲ, ಮನೇಲಿ ಯಾರೇ ಇದ್ದಾರೋ ತಗೊಂಡೋಗಿ ಹಿಂಗೆ ಸುಮ್ನೆ ಬೀರಿದ್ರು ಸಾಕು, ಅಥವಾ ತರಕಾರಿ ಸೊಪ್ಪು ಏನೇ ಒಂದ್ ಜಾಗದಲ್ಲಿ ಹಾಕಿದ್ರು ತಿನ್ನುತ್ತೆ. ಅದ್ರಲ್ಲೇ ನೀವು ಟೈಮ್ ಕೊಡೋ ಅಂಥದ್ದು ಏನೂ ಇರಲ್ಲ. ಬೆಳಿಗ್ಗೆ ಎಲ್ಲ ಒಂದು ಕಾಲ್ ಗಂಟೆಯಿಂದ ಅರ್ಧ ಗಂಟೆ, ಸಂಜೆ ಕಾಲಿಂದ ಅರ್ಧ ಗಂಟೆ. ಮನೇಲಿ ಯಾರೇ ಇದ್ರು ಅವು ಪಡೆಗೆ ಅವು ಹೊರಗೆ ಬರ್ತವೆ, ಅವು ಪಡೆಗೆ ಅವು ಹೊರಗೆ ಹೋಗುತ್ತೆ. ರಾತ್ರಿ ಸೇಫ್ಟಿಗೆ ಲಾಕ್ ಮಾಡೋದು. ಅದಕ್ಕೋಸ್ಕರನೇ ನಿಮ್ ಕೆಲ್ಸನೇ ಇಲ್ದಿತ್ತಿ ನನಗ್ ಲಾಭ ಒಂದೇ ಸರಿ ಬರ್ಲಿ ಅಂದ್ರೆ ಹೇಗಾಗುತ್ತೆ? ಆಗಲ್ಲ ಅದು. ಅದಕ್ಕೆ ಏನಂದ್ರೆ ಟೈಮ್ ತಗೊಳ್ಳಿ, ಟೈಮ್ ತಗೊಂಡ್ರೆ ನಿಮಗೆ 100ಕ್ಕೆ 100 ಸಕ್ಸಸ್ ಅಂತ ಇದ್ದೇ ಇರುತ್ತೆ. ಅದಕ್ಕಾಗಿ ರೈತರಿಗೆ ಏನಂದ್ರೆ ಒಂದೇ ಸರಿ ನೀವು ಆದಾಯ ಆದಾಯ ಅನ್ಬೇಡಿ, ಹಂತ ಹಂತವಾಗಿ ನಿಮಗೆ ಬಂದೇ ಬರುತ್ತದು. ಯಾವುದೇ ಬಿಸ್ನೆಸ್ ಆದ್ರೂ ನೀವು ತಕ್ಷಣನೇ ಆಗ್ಬಿಡಲ್ಲ ನಿಮ್ಗೆ, ಅದು ಹಂತ ಹಂತವಾಗಿ ಹೋಗುತ್ತೆ.